ಡಾ. Nagathihalli Chandrashekhar ಅವರ ಸಾರಥ್ಯದ ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆಗೆ 40. ಎಲ್ಲರಿಂದ ಮೇಷ್ಟ್ರು ಎಂದೇ ಪ್ರೀತಿಯಿಂದಲೂ ಗೌರವಸೂಚಕವಾಗಿಯೂ ಕರೆಸಿಕೊಳ್ಳುವ ಸಾಹಿತಿಗಳು, ಗೀತ ರಚನೆಕಾರರು, ಚಿತ್ರ ನಿರ್ದೇಶಕರು, ಟೆಂಟ್ ಸಿನಿಮಾದಂತಹ ಸಿನಿಮಾಶಾಲೆಯ ಮುಖ್ಯಸ್ಥರೂ ಆದ ಡಾ. Nagathihalli Chandrashekhar ಅವರು ತಮ್ಮ ಮೊದಲ ಕೃತಿಯ ಪ್ರಕಟಣೆಯ ತುರ್ತಿಗಾಗಿ ಅಂತ ಚಿಕ್ಕ ಮಟ್ಟದಲ್ಲಿ ಆರಂಭಿಸಿದ ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆ ಎಂಬ ಸಂಸ್ಥೆ ಪ್ರಕಾಶನ ಸಂಸ್ಥೆಯಾಗಿಯಷ್ಟೇ ಉಳಿಯದೆ ಇಂದು ನಗರ ಹಾಗೂ ಗ್ರಾಮೀಣ ಎರಡು ಕಡೆಗಳಲ್ಲಿಯೂ ತನ್ನ ವೈವಿಧ್ಯಮಯ ಸಮಾಜಮುಖಿ ಕಾರ್ಯಕ್ರಮಗಳಿಂದ ಆಯಾ ಕಾಲದ ಸಂದರ್ಭದ ಅಗತ್ಯಗಳಿಗೆ ಅನುಗುಣವಾಗಿ ಟಿಸಿಲೊಡೆದು ಹೆಮ್ಮರವಾಗಿ ಬೆಳೆದು ನಿಂತು ಈ 2025ರ ಸ್ವಾತಂತ್ರ್ಯ ದಿನಾಚರಣೆಯ ಶುಭ ದಿನದಂದು ತನ್ನ ಸಮೃದ್ಧ 40 ವರ್ಷಗಳನ್ನು ಪೂರೈಸುತ್ತಿದೆ. ಈ ಸಂದರ್ಭದಲ್ಲಿ ಮಾತಿಗೆ ಸಿಕ್ಕ ಮೇಷ್ಟ್ರು ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆಯನ್ನು ತಾವು ಆರಂಭಿಸಿದ ಬಗೆ, ಅದರ ಮುಖೇನ ಕೈಗೊಂಡ ಕಾರ್ಯಕ್ರಮಗಳು, ಅದರ ಮೂಲಕ ಅದು ಬೆಳೆಯುತ್ತಾ ಹೋದ ಪರಿಯನ್ನು ನಮ್ಮೊಂದಿಗೆ ಹಂಚಿಕೊಂಡರು. ಸಾರ್ಥಕತೆಯ ಭಾವದಲ್ಲಿ ಅವರಾಡಿದ ಮಾತುಗಳನ್ನು ಅವರ ನಿರೂಪಣಾ ಧಾಟಿಯಲ್ಲಿಯೇ ಇಲ್ಲಿ ಪ್ರಸ್ತುತಪಡಿಸೋದಕ್ಕೆ ಬಯಸ್ತೀನಿ. ಅಭಿವ್ಯಕ್ತಿ ಎಂದರೆ ಹೇಳು. ನಾನು ಬದುಕುತ್ತಿರುವ ಸಮಾಜಕ್ಕೆ ನನಗೆ ಗೊತ್ತಿರುವ ಮಾಧ್ಯಮದಲ್ಲಿ ನನಗೆ ಸರಿ ಅನಿಸಿದ್ದನ್ನು ಹೇಳೋದು, ಅಭಿವ್ಯಕ್ತಪಡಿಸೋದು. ಮೂಲತಃ ಬರಹಗಾರನಾದ ನನಗೆ ಆ ದೃಷ್ಟಿಯಿಂದ ಒಂದು ಅಭಿವ್ಯಕ್ತಿಯ ಅಗತ್ಯ ಇತ್ತು. ಕತೆಗಳ ಮೂಲಕ ಬರೆಯೋದಕ್ಕೆ ಶುರು ಮಾಡಿದೆ. ಪ್ರಕಾಶಕರಲ್ಲಿಗೆ ಹೋಗೋಕೆ ಹಿಂಜರಿಕೆ ಇತ್ತು. ಹೋಗಿದ್ದರೆ ಯಾರಾದರೂ ಪ್ರಕಟ ಮಾಡ್ತಾ ಇದ್ದರೋ ಏನೋ. ಆದರೆ ನಾನು ನನ್ನ ಅಭಿವ್ಯಕ್ತಿಗಾಗಿ ಕಂಡುಕೊಂಡದ್ದು ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆ ಎಂಬ ಪ್ರಕಾಶನ ಸಂಸ್ಥೆ. ಇದು ಆಗಸ್ಟ್ 15, 1985ರಲ್ಲಿ ಮೈಸೂರಿನಲ್ಲಿ ಆರಂಭಗೊಂಡಿತು. ಈ ಸ್ವಾತಂತ್ರ್ಯ ದಿನಾಚರಣೆಗೆ ಸರಿಯಾಗಿ 40 ವರ್ಷಗಳಾಗುತ್ತದೆ. ಆಗಸ್ಟ್ 15, 1985ರ ಆ ದಿನ ಬಂದಿದ್ದವರು BV Vaikuntharaju, Polanki Ramamurthy ಮತ್ತು ಕೆ. ರಾಮದಾಸ್. ಕಾರ್ಯಕ್ರಮ ಬಹಳ ಚೆನ್ನಾಗಿ ಆಯಿತು. ನನ್ನ ತುರ್ತಿಗಾಗಿ 40 ವರ್ಷಗಳ ಹಿಂದೆ ಚಿಕ್ಕದಾಗಿ ಆರಂಭಿಸಿದ ಸಂಸ್ಥೆ ಈ ದಿನ ಅಗಾಧವಾಗಿ ಬೆಳೆದು ನಿಂತಿದೆ ಎಂದರು.
ಈ ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆಯಲ್ಲಿ ಮೊದಲು ಬಿಡುಗಡೆಯಾದ ಪುಸ್ತಕ Nagathihalli ಚಂದ್ರಶೇಖರ್ ಅವರ ನನ್ನ ಪ್ರೀತಿಯ ಹುಡುಗನಿಗೆ. ಇದು ಪ್ರಜಾವಾಣಿಯಲ್ಲಿ ಪ್ರಕಟವಾಗಿದ್ದಂತಹ ಕತೆ. ಬಹಳ ಚರ್ಚೆ, ವಿಮರ್ಶೆ, ಪ್ರತಿಕ್ರಿಯೆ ಬಂದಂತಹ ಕತೆ. ಇದಕ್ಕೆ ಸಂಕಲನದ ಇತರ ಕತೆಗಳೂ ಹೊರತಾಗಿಲ್ಲ. ಬಹುಶಃ ಆಗ ಕತೆಗಳ ಸುಗ್ಗಿ ಕಾಲ ಎನ್ನಬಹುದು. ಕಾರಣ ಈಗಿನಂತೆ ಧಾರಾವಾಹಿಗಳಿರಲಿಲ್ಲ. ಆಗ ನಾನು ಕಾರ್ಮಿಕನಾಗಿದ್ದೆ, ವಿದ್ಯಾರ್ಥಿಯಾಗಿದ್ದೆ, ದಂಗೆಕೋರನಾಗಿದ್ದೆ, ಪ್ರತಿಭಟನೆ ಪ್ರಧಾನವಾಗಿದ್ದ ಕಾಲವದು ಎಂದು ನೆನಪಿಸಿಕೊಂಡರು. ಆಗ ಕತೆಗಳನ್ನು ಎಷ್ಟು ಸಂಖ್ಯೆಯಲ್ಲಿ ಬರೆಯುತ್ತಿದ್ದೆನೆಂದರೆ ಲೆಕ್ಕವೇ ಇಲ್ಲ. ಅದಕ್ಕೆ ಓದುಗರ ಸ್ಪಂದನೆಯೂ ಕಾರಣ ಎನ್ನಬಹುದು. ಕೆಲವರು ಕತೆಗಳನ್ನು ಕಂಠಪಾಠ ಮಾಡಿ ನನ್ನ ಮುಂದೆ ಹೇಳ್ತಾ ಇದ್ದರು. ಕತೆಗಳಿಗೆ ರಕ್ತದಲ್ಲಿ ಪ್ರತಿಕ್ರಿಯೆಗಳನ್ನು ನೀಡ್ತಾ ಇದ್ದ ಅಭಿಮಾನಿಗಳೂ ಇದ್ದರು. ಅಂಚೆಯವನು ಲೋಡುಗಟ್ಟಲೆ ಅಭಿಮಾನಿಗಳ ಪತ್ರಗಳನ್ನು ತಂದು ಸುರಿತಾ ಇದ್ದ. ಅಷ್ಟು ಪ್ರತಿಕ್ರಿಯೆಗಳ ಮಹಾಪೂರ ಹರಿದು ಬರುತ್ತಿತ್ತು. ನನ್ನ ಪ್ರೀತಿಯ ಹುಡುಗನಿಗೆ ಎಂಬ ಮೊದಲ ಸಂಕಲನ ಬಿಡುಗಡೆ ಆದ ಮೇಲೆ ಸಹಜವಾಗಿ ಪ್ರತಿ ವರ್ಷ ಒಂದೊಂದು ಪುಸ್ತಕ, ಒಂದೊಂದು ಕಾದಂಬರಿ ಅಭಿವ್ಯಕ್ತಿಯಿಂದ ನಿರಂತರವಾಗಿ ಪ್ರಕಟವಾಗುತ್ತಾ ಬಂತು. ಆ ಸಂದರ್ಭವನ್ನು ನೆನಪು ಮಾಡಿಕೊಂಡ್ರೆ ರೋಮಾಂಚನವಾಗುತ್ತೆ. 80ರ ದಶಕ ಕತೆಗಳ ಸುಗ್ಗಿಯ ಕಾಲವಾಗಿತ್ತು. ನನ್ನೊಬ್ಬನಿಗೇ ಅಲ್ಲ, ನನ್ನ ಸಮಕಾಲೀನರಾದ ಇತರ ಬರಹಗಾರರಿಗೂ ಕೂಡ ಎಲ್ಲರೂ ಬರೆಯುತ್ತಿದ್ದರು. ಒಂದು ವಾರ ನನಗಿನ್ನೂ ನೆನಪಿದೆ, ಪ್ರಜಾವಾಣಿ, ಕನ್ನಡಪ್ರಭ, ಸಂಯುಕ್ತ ಕರ್ನಾಟಕ, ಉದಯವಾಣಿ ನಾಲ್ಕೂ ಪತ್ರಿಕೆಗಳ ಭಾನುವಾರದ ಪುರವಣಿಗಳಲ್ಲಿ ನನ್ನ ಕತೆ ಅಚ್ಚಾಗಿತ್ತು. ಅಷ್ಟರ ಮಟ್ಟಿಗೆ ನಾನು ವೇಗವಾಗಿ ಮತ್ತು ಉತ್ಕಟವಾಗಿ ಕತೆಗಳನ್ನು ಬರೀತಾ ಇದ್ದೆ. ಜೊತೆಗೆ ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆ ಇದ್ದೇ ಇತ್ತು ಎನ್ನುವಾಗ ಅವರ ಮಾತಿನಲ್ಲಿ ಸಂಭ್ರಮ ಮನೆ ಮಾಡಿದ್ದನ್ನು ನೋಡಬೇಕಿತ್ತು ನೀವು. ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆ ಆರಂಭಗೊಂಡ ಮರುವರ್ಷ ಎಂದರೆ ಆಗಸ್ಟ್ 15, 1986ರಲ್ಲಿ ವೇದಿಕೆಗೆ ಒಂದು ಹೊಸ ಬಣ್ಣ ರಂಗು ಬಂದಿತು ಎನ್ನುತ್ತಾರೆ ಮೇಷ್ಟ್ರು. ವೇದಿಕೆಯ ಮೂಲಕವೇ ಶೋಭಾಳ ಜೊತೆಗೆ ನನ್ನ ಮದುವೆ ಆಯಿತು. ಇದೊಂದು ಅಂತರ್ಜಾತೀಯ ಸರಳ ಮದುವೆಯಾಗಿತ್ತು. ನೃಪತುಂಗ ರಸ್ತೆಯಲ್ಲಿರುವ ಯವನಿಕಾದ ರಾಜ್ಯ ಯುವಕ ಕೇಂದ್ರದಲ್ಲಿ ಪುಸ್ತಕ ಬಿಡುಗಡೆಯೊಂದಿಗೆ ನಡೆಯಿತು. ಸಾಹಿತಿಗಳು, ಕಲಾವಿದರೆಲ್ಲರೂ ಸೇರಿದ್ರು. ಅಂದು ಬಿಡುಗಡೆಯಾದ ಪುಸ್ತಕ ಮಲೆನಾಡು ಹುಡುಗಿ ಬಯಲುಸೀಮೆ ಹುಡುಗ. ಇದರ ನಂತರ ಈ ರೀತಿಯ ಸರಳ ಮದುವೆ ಆಗಲು ಬಯಸಿದ ಆಸಕ್ತರು ವೇದಿಕೆಯ ಮೂಲಕವೇ ಮದುವೆಯಾಗತೊಡಗಿದರು.
ಅನೇಕ ಸರಳ ಅಂತರ್ಜಾತೀಯ ಅಂತರ್ಧರ್ಮೀಯ ಮದುವೆಗಳು ಈ ವೇದಿಕೆಯಲ್ಲಿ ನಡೆದಿವೆ. ನಾವು ಹಿರಿಯರನ್ನು ಒಪ್ಪಿಸಿ ಮದುವೆ ಮಾಡಿಸುತ್ತಿದ್ದೆವು. ಇದು ಮಂತ್ರಮಾಂಗಲ್ಯಕ್ಕಿಂತಲೂ ಭಿನ್ನವಾದ, ಆದರೆ ಅದರ ಆಶಯಗಳನ್ನು ಉಳ್ಳ ಮದುವೆಯಾಗಿರುತ್ತಿದ್ದವು. ಬಹುಶಃ ಈ 40 ವರ್ಷಗಳ ಅವಧಿಯಲ್ಲಿ ಇಂತಹ 20-25 ಮದುವೆಗಳನ್ನು ಅಭಿವ್ಯಕ್ತಿ ವೇದಿಕೆ ಮಾಡಿಸಿದೆ. ಇದು ಸಾಹಿತ್ಯ ಚಟುವಟಿಕೆಗಳ ಜೊತೆ ಜೊತೆಗೆ ನಡೆದುಕೊಂಡು ಬಂದಿರುವಂಥದ್ದು. ಸಂತೋಷದ ವಿಚಾರವೇನೆಂದರೆ, ಹೀಗೆ ಈ ವೇದಿಕೆಯ ಮೂಲಕ ಮದುವೆಯಾದವರೆಲ್ಲರೂ ಸುಖ ಸಂತೋಷದಿಂದ ಇದ್ದಾರೆ ಎಂದು ಸಂತೃಪ್ತ ಭಾವದಿಂದ ನಕ್ಕರು. ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆಯ ಎರಡನೆಯ ಮಜಲು ಏನೆಂದರೆ, ಅದು ವೇದಿಕೆಯ ಮೂಲಕ ಪ್ರಕಟ ಮಾಡುವ ಪುಸ್ತಕಗಳು ಕೇವಲ Nagathihalli ಚಂದ್ರಶೇಖರ್ ಅವರ ಕೃತಿಗಳಿಗೆ ಮಾತ್ರ ಸೀಮಿತವಾಗದೆ ವಿಸ್ತಾರಗೊಂಡದ್ದು. ಗೊತ್ತಿತ್ತು ನಾನೊಬ್ಬ ವೃತ್ತಿಪರ ಪ್ರಕಾಶಕನಲ್ಲ ಅಂತ, ಆದರೂ ಸಾಹಸಕ್ಕೆ ಕೈ ಹಾಕಿದೆ. ನನ್ನ ಕೃತಿಗಳ ಪ್ರಕಟಣೆಗಾಗಿ ಅಂತ ಪ್ರಾರಂಭಿಸಿದರೂ ಕೂಡ ಅಭಿವ್ಯಕ್ತಿಯ ಮೂಲಕ ನನ್ನ ಕೆಲವು ಓರಿಗೆಯವರ, ಹಿರಿಯರ, ಕಿರಿಯರ ಪುಸ್ತಕಗಳನ್ನು ಪ್ರಕಟ ಮಾಡಲು ಆರಂಭಿಸಿದೆ. ಅದರ ಪ್ರಕಾರ ಅಭಿವ್ಯಕ್ತಿಯಲ್ಲಿ ನನ್ನದಲ್ಲದೆ ಕೆಲವು ಪ್ರಮುಖವಾದ ಕೃತಿಗಳು ಹೊರಬಂದವು. ಅದರಲ್ಲಿ ಪ್ರಮುಖವಾದುದು ಒಂದು ವ್ಯಾಕರಣ ಗ್ರಂಥ. ಇದು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯನವರ ಶಬ್ದ ಮತ್ತು ಅರ್ಥ ಎಂಬ ಮಹತ್ವದ ಕೃತಿ. ಇದರೊಂದಿಗೆ ಇತರ ಹಲವು ಲೇಖಕರ ಕೃತಿಗಳನ್ನು ಪ್ರಕಟಿಸಲಾಯಿತು. ಇದರ ಮುಂದಿನ ಭಾಗವಾಗಿ ಅನಿವಾಸಿ ಕನ್ನಡಿಗರು, ವಿಶೇಷವಾಗಿ ಅಮೇರಿಕಾದಲ್ಲಿ ನೆಲೆಸಿರುವ ಕನ್ನಡಿಗರು ತಮ್ಮ ಪುಸ್ತಕಗಳನ್ನು ಪ್ರಕಟ ಮಾಡಬಹುದೇ ಎಂದು ಕೇಳಿಕೊಂಡರು. ಏಕೆಂದರೆ ಅಲ್ಲಿ ಪ್ರಕಟಣೆಗೆ ಬೇಕಾದ ಸೌಲಭ್ಯ ಅವರಿಗೆ ಇರುತ್ತಿರಲಿಲ್ಲ. ಹೀಗೆ ಅಭಿವ್ಯಕ್ತಿಯು ಮೂರನೇ ಹಂತವಾಗಿ ಅನಿವಾಸಿ ಕನ್ನಡಿಗರ ಪುಸ್ತಕಗಳನ್ನು ಪ್ರಕಟಿಸುವ ಮೂಲಕ ಅವರ ಅಭಿವ್ಯಕ್ತಿಗೆ ವೇದಿಕೆ ಆಯಿತು. ಇದರಲ್ಲಿ ಡಾಕ್ಟರ್ YR Mohan ಅವರ ನೆನಪುಗಳು ಕೃತಿಯನ್ನು ಉಲ್ಲೇಖಿಸಲು ಬಯಸ್ತೇನೆ. ಇದಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ದೊರೆಯಿತು. ಪುತಿನ ಅವರ ಮಗಳಾದ ಅಲಮೇಲು ಅಯ್ಯಂಗಾರ್ ಅವರ ನಗೆ ನಾಟಕ ಹೈಟೆಕ್ ಹಯವದನಾಚಾರ್, ಅಮೇರಿಕಾದ ಕಾವೇರಿ ಕನ್ನಡ ಸಂಘದ ಅಧ್ಯಕ್ಷೆಯಾದ ಶಶಿಕಲಾ ಚಂದ್ರಶೇಖರ್ ಅವರ ದೀಪವು ನಿನ್ನದೇ ಗಾಳಿಯೂ ನಿನ್ನದೇ ಕೃತಿ, ಡಾಕ್ಟರ್ ಮೈಶ್ರೀ ನಟರಾಜ್ ಅವರ 2 ನಾಟಕಗಳು, ಅಮೇರಿಕನ್ನಡ ಪತ್ರಿಕೆಯನ್ನು ಅಮೇರಿಕಾದಲ್ಲಿ ನಡೆಸಿದ ಸಾಹಸಿಗಳಾದ SK Harihareshwara ಅವರ ವಿದೇಶಕ್ಕೆ ಬಂದವರು ಕೃತಿಗಳು ಇನ್ನಿತರ ಅನಿವಾಸಿ ಕನ್ನಡಿಗರ ಪ್ರಮುಖ ಪ್ರಕಟಣೆಗಳು ಎಂದರು.
ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆಯ ದಶಮಾನೋತ್ಸವ 1995ರಲ್ಲಿ ಬಹಳ ಅದ್ಧೂರಿಯಾಗಿ ನಡೆಯಿತು. ಇದು ನನಗೆ ಮರೆಯಲಾರದ ಸಂದರ್ಭ. ಇದಕ್ಕೆ ಹಿರಿಯರಾದ ಡಾಕ್ಟರ್ ಶಿವರಾಮ ಕಾರಂತರು ಬಂದಿದ್ದರು. ಅಭಿವ್ಯಕ್ತಿ ಎನ್ನುವ ವಿಚಾರವನ್ನೇ ಇಟ್ಟುಕೊಂಡು ಬಹಳ ಸುದೀರ್ಘವಾಗಿ ಔಚಿತ್ಯಪೂರ್ಣವಾಗಿ ಮಾತನಾಡಿದರು. ಆಗ ನನ್ನ ವಲಸೆ ಹಕ್ಕಿಯ ಹಾಡು ಕಾದಂಬರಿ ಬಿಡುಗಡೆ ಆಯಿತು. ಈ ಸಂದರ್ಭದಲ್ಲಿ ನನಗೆ ಸಾರ್ಥಕ ಭಾವ ಮೂಡಿಸಿದ ಸಂಗತಿ ಏನೆಂದರೆ, ಪುಸ್ತಕ ಬಿಡುಗಡೆಗೆ ಕರ್ನಾಟಕದ ಎಲ್ಲ ನನ್ನ ಸಮಕಾಲೀನ ಲೇಖಕರು, ಹಿರಿಯ ಲೇಖಕರು ಬಂದಿದ್ದರು. ಡಾಕ್ಟರ್ UR ಅನಂತಮೂರ್ತಿಯವರು, ಡಾಕ್ಟರ್ GS ಶಿವರುದ್ರಪ್ಪನವರು, ಲಂಕೇಶರು, ರಾಮಚಂದ್ರ ಶರ್ಮರು, Professor AN Murthy Rao, Professor KS Nisar Ahmed, Prabhushankar, Chandrashekhara ಕಂಬಾರರು, ಹೀಗೆ ಹಲವಾರು ಗುರು ಸಮಾನರಾದ ಸಾಹಿತಿಗಳು ಬಂದಿದ್ದರು. ಹೀಗೆ ಮೊದಲ 20 ವರ್ಷಗಳಲ್ಲಿ ಅಭಿವ್ಯಕ್ತಿಯ ವೇದಿಕೆಯಲ್ಲಿ ನಾಡಿನ ಬಹುತೇಕ ಸಾಹಿತಿಗಳ ಮಾತುಗಳನ್ನು ಕೇಳುವಂತಹ ಸುಕೃತ ಒದಗಿತು. ಇವರಲ್ಲಿ 4 ಮಂದಿ ಜ್ಞಾನಪೀಠ ಪುರಸ್ಕೃತರೂ ಇದ್ದರು ಎಂಬುದು ವೇದಿಕೆಯ ಹೆಮ್ಮೆಯ ವಿಚಾರ ಎನ್ನುತ್ತಾರೆ. ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆಯ ಕೆಲಸಗಳು ಮೊದಲ 20 ವರ್ಷಗಳ ಕಾಲ ಒಂದು ರೀತಿಯಲ್ಲಿ ನಗರಮುಖಿಯಾಗಿತ್ತು. ಅದರ ಮುಂದಿನ 20 ವರ್ಷಗಳ ಕಾಲ ಎಂದರೆ ಸುಮಾರು 2004ರಿಂದ ಈಚೆಗೆ ಗ್ರಾಮಮುಖಿಯಾಯಿತು. 2004ರಲ್ಲಿ Nagathihalli ಸಂಸ್ಕೃತಿ ಹಬ್ಬ ಆರಂಭಿಸಲಾಯಿತು. ಅಲ್ಲಿಂದ ನಾಗತಿಹಳ್ಳಿಯಲ್ಲಿ ಕೈಗೊಂಡ ಎಲ್ಲ ಚಟುವಟಿಕೆಗಳನ್ನು ವೇದಿಕೆಯ ಮೂಲಕವೇ ಮಾಡಲಾಯಿತು. ಅದಕ್ಕೆ ಪೂರಕವಾಗಿ ಅದು ಟಿಸಿಲೊಡೆದು ಅಭಿವ್ಯಕ್ತಿ ಮಹಿಳಾ ಸಂಘ ಹಾಗೂ ಅಭಿವ್ಯಕ್ತಿ ಕಲಾ ಸಂಘ ಎಂಬ 2 ಸಂಘಟನೆಗಳು ಹಳ್ಳಿಯ ಮಹಿಳೆಯರಿಗೊಂದು, ಹಳ್ಳಿಯ ಯುವಕರಿಗೊಂದು ಎಂಬಂತೆ ಆರಂಭವಾಯಿತು. ಮುಂದೆ ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆ ಎಷ್ಟು ಬೆಳೆಯಿತೆಂದರೆ ಅಭಿವ್ಯಕ್ತಿ ಹಾಲು ಉತ್ಪಾದಕರ ಮಹಿಳಾ ಸಂಘ, ಕೋಆಪರೇಟಿವ್ ಸೊಸೈಟಿ, ವಿಮೆನ್ ಎಂಪವರ್ಮೆಂಟ್, ಹೆಣ್ಣು ಮಕ್ಕಳ ಆರ್ಥಿಕ ಸಬಲೀಕರಣ, ಮಹಿಳೆಯರಿಗೆ ನಾಟಕಗಳ ಆಯೋಜನೆ, ಕೃಷಿ ಅಧ್ಯಯನ ಪ್ರವಾಸ, ಮೆಡಿಕಲ್ ಕ್ಯಾಂಪ್ಗಳು, ಹೀಗೆ ಹತ್ತು ಹಲವು ಚಟುವಟಿಕೆಗಳು ನಡೆಯತೊಡಗಿದವು. ಇದಕ್ಕೆಲ್ಲ ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆಯು ಮಾತೃ ಸಂಸ್ಥೆಯಾಗಿ, ತಾಯಿ ಬೇರಾಗಿ ಲಾಂಛನವಾಗಿ ನಿಂತಿತು. ಈ ಎಲ್ಲ ಚಟುವಟಿಕೆಗಳಿಗಾಗಿ ಸುಮಾರು 20 ವರ್ಷಗಳಿಂದ ನಾವು ಹಳ್ಳಿಯಲ್ಲಿಯೇ ನೆಲೆಸಿ ಅನೇಕ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ನನ್ನೊಬ್ಬನಿಂದ ಆರಂಭಗೊಂಡ ಸಂಸ್ಥೆಯಲ್ಲಿ ಇಂದು ಅನೇಕ ಕಾರ್ಯಕರ್ತರು ಕೆಲಸ ಮಾಡುತ್ತಿದ್ದಾರೆ. ಕಳೆದ ವರ್ಷವಷ್ಟೇ ನಮ್ಮ Nagathihalli ಸರ್ಕಾರಿ ಶಾಲೆಗೆ ಶತಮಾನೋತ್ಸವ ಆಯಿತು. ಈ ಆಚರಣೆಯ ಕಾರ್ಯಕ್ರಮವನ್ನು ಅಭಿವ್ಯಕ್ತಿಯಿಂದಲೇ ನಡೆಸಲಾಯಿತು ಎಂದರು.
ಈ 40 ವರ್ಷಗಳಲ್ಲಿ ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬಂದಿದೆ. ಅದರಲ್ಲಿಯೂ ಈಚೆಗೆ 20 ವರ್ಷಗಳಲ್ಲಿ ಗ್ರಾಮಮುಖಿಯಾಗಿ ಮಾಡಿದ ಕೆಲಸಗಳು ಮಹತ್ವದ್ದಾಗಿವೆ. ಇದರಲ್ಲಿ ರಾಜ್ಯದ ಎಲ್ಲ ಲೇಖಕರು, ಚಿಂತಕರು, ಕಲಾವಿದರು, ರಂಗಕರ್ಮಿಗಳು, ಕೃಷಿ ಪಂಡಿತರು, ಸಮಾಜ ವಿಜ್ಞಾನಿಗಳು, ವೈದ್ಯರು ಮೊದಲಾದವರೆಲ್ಲರೂ ನಾಗತಿಹಳ್ಳಿಗೆ ಬಂದು ಶಿಬಿರ ಉಪನ್ಯಾಸಗಳಲ್ಲಿ ಪಾಲ್ಗೊಂಡಿದ್ದಾರೆ. ಹೀಗೆ ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆ ಸಮೃದ್ಧವಾಗಿ ಹಲವಾರು ಕೆಲಸಗಳನ್ನು ಮಾಡುತ್ತಾ ಬಂದಿದ್ದು, ಈ ವರ್ಷದ ಸ್ವಾತಂತ್ರ್ಯ ದಿನಕ್ಕೆ ಸರಿಯಾಗಿ ತನ್ನ ಸಾರ್ಥಕ 40 ವರ್ಷಗಳನ್ನು ಪೂರೈಸಲಿದೆ. ಈ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ದಿನ ಅಭಿವ್ಯಕ್ತಿಯು ಬೆಂಗಳೂರಿನಲ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವೊಂದನ್ನು ಹಮ್ಮಿಕೊಂಡಿದೆ. ಇದಕ್ಕೆ ವೀರಲೋಕ ಪ್ರಕಾಶನ ಸಂಸ್ಥೆಯೂ ಕೈಜೋಡಿಸಿದೆ. ಆಗಸ್ಟ್ 15 ಬೆಳಗ್ಗೆ 10 ಗಂಟೆಗೆ ಆರಂಭಗೊಳ್ಳುವ ಈ ಕಾರ್ಯಕ್ರಮದಲ್ಲಿ Nagathihalli Chandrashekhar ಅವರ ಒಳಚರಂಡಿ ಎನ್ನುವ ಪುಸ್ತಕ ಬಿಡುಗಡೆಯಾಗುತ್ತಿದೆ. ನಾಗತಿಹಳ್ಳಿಯ ಅಕ್ಷರ ಮೀಮಾಂಸೆ ಎಂಬ ಇನ್ನೊಂದು ಕಾರ್ಯಕ್ರಮವೂ ಇದ್ದು, ಅದರಲ್ಲಿ ನಾಗತಿಹಳ್ಳಿಯವರ ಸಾಹಿತ್ಯಕ್ಕೆ ಮಾತ್ರ ವಿಶೇಷವಾಗಿ ಸೀಮಿತಗೊಂಡ ಚರ್ಚೆ ನಡೆಯಲಿದೆ. ಬನ್ನಿ ಸ್ನೇಹಿತರೆ, ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆಗೆ 40 ತುಂಬುತ್ತಿರುವ ಈ ಹೊತ್ತು ನಾವೆಲ್ಲರೂ ಇದಕ್ಕೆ ಕಾರಣಕರ್ತರಾದ ಡಾ. Nagathihalli Chandrashekhar ಅವರನ್ನೂ ವೇದಿಕೆಯ ಎಲ್ಲ ಕಾರ್ಯಕರ್ತರನ್ನೂ ತುಂಬು ಹೃದಯದಿಂದ ಅಭಿನಂದಿಸೋಣ. ಈ ಸಂಸ್ಥೆ ಇನ್ನಷ್ಟು ಮತ್ತಷ್ಟು ದೊಡ್ಡದಾಗಿ ಬೆಳೆಯಲಿ, ಇನ್ನಷ್ಟು ಸಾಹಿತ್ಯದ ಹಾಗೂ ಸಮಾಜಮುಖಿ ಕಾರ್ಯಗಳನ್ನು ಮಾಡಲಿ ಅಂತ ಹಾರೈಸೋಣ.